ಸದ್ಗುರು, ಕೊನೆಯ ಬಾರಿ ನೀವು ನರಳಿದ್ದು ಯಾವಾಗ ಮತ್ತು ಅದನ್ನು ಹೇಗೆ ನಿರ್ವಹಿಸಿದಿರಿ?
ನಿಮ್ಮೊಳಗೆ ಏನಾಗುತ್ತೆ ಅನ್ನೋದ್ನ ನೀವು ನಿರ್ಧರಿಸ್ತಿದ್ರೆ ಏನ್ ಆರಿಸ್ತೀರಿ? ನರಳಾಟನಾ, ಸಂತೋಷನಾ?
ಸಂತೋಷ.
ನಾನು ಅದನ್ನೇ ಆಯ್ಕೆ ಮಾಡಿದೆ. ಕೊನೆ ಬಾರಿ ನರಳಿದ್ದು ಯಾವಾಗ? ನಾನು ಬಹುಶಃ ನರಳಿಲ್ಲ, ಬೇರೆಯವ್ರ ಜೊತೆ ನರಳಿದ್ದೀನಿ. ಆದ್ರೆ ವೈಯಕ್ತಿಕವಾಗಿ ಯಾವಾಗ್ಲೂ ನರಳಲಿಲ್ಲ. ಯಾಕಂದ್ರೆ ಯುವಕನಾಗಿದ್ದಾಗ 25 ವರ್ಷ ಆಗೋವರೆಗೂ ಬಹುತೇಕ ಎಲ್ಲಾನೂ ನಾನು ಅನ್ಕೊಂಡ ಹಾಗೆ ಆಯ್ತು. ಏನ್ ಮಾಡಿದ್ನೋ ಅದರಲ್ಲಿ ಯಶಸ್ವಿಯಾಗಿದ್ದೆ. ಅಲ್ಲಿ ಇಲ್ಲಿ ಸಣ್ಣದೇನೋ ಇರ್ತಿತ್ತು, ಆದ್ರೆ ತಲೆ ಕೆಡಿಸಿಕೊಳ್ಳಿಲ್ಲ. ಯಾಕಂದ್ರೆ ಯುವಕರಾಗಿದ್ದಾಗ ತಲೆ ಕೆಡಿಸಿಕೊಳ್ಳಲ್ಲ, ಒಂದು ಹೋದ್ರೆ ಇನ್ನೊಂದು ಆಗತ್ತೆ. ಹಾಗಾಗಿ ನಾನು ಬಹುಶಃ ಹಾಗೆ ನರಳಲಿಲ್ಲ. ತುಂಬಾ ನರಳಿದೆ, ಅದಕ್ಕೆ ಹೀಗಿದ್ದೀನಿ ಅನ್ನೋಕೆ ಅರ್ಹ ಅಲ್ಲ ನಾನು. ಇಲ್ಲ, ಹಲವು ಸಲ ಬೇರೆಯವರ ನೋವನ್ನ ನನ್ನದೇ ಅನ್ನೋ ಹಾಗೆ ಅನುಭವಿಸಿದ್ದೀನಿ. ಅನೇಕ ಸಲ ಆಗಿದೆ. ನನ್ನನ್ನ ಹೇಗಿಟ್ಕೊಂಡಿದ್ದೀನಿ ಅಂದ್ರೆ ನನ್ನೊಳಗೆ ಏನಾಗತ್ತೆ ಅನ್ನೋದನ್ನ ನಾನೇ ನಿರ್ಧರಿಸ್ತೀನಿ.